ಆದ್ದರಿಂದ ಇಲ್ಲಿ ಏನಾಗುತ್ತಂದರೆ ಹೆಸರು ಅದಲು ಬದಲಾಗುತ್ತಂದರೆ ಆರಾವಮುದನ್ ಪಿರಾನ್ ಅಂತ ಹೇಳ್ತಾರೆ ದೇವರಿಗೆ. ತಿರುಮಳಿಸೈ ಆಳ್ವಾರ್ ಅವರು ಭಕ್ತರು. ಇಲ್ಲಿ ಏನಾಗುತ್ತಂದರೆ ದೇವರು ತನ್ನ ಹೆಸರಿಗೆ ಪಿರಾನ್ ಬದಲು ಆಳ್ವಾರ್ ಅಂತ ಹಾಕ್ಕೊಳ್ತಾರೆ. ಅಂದರೆ ಆರಾವಮುದನ್ ಆಳ್ವಾರ್, ಆಳ್ವಾರ್ ಅಂತ ತಿರುಮಳಿಸೈ ಆಳ್ವಾರ್ ಅವರಿಗೆ ತಿರುಮಲಿಸೈ ಪಿರಾನ್ ಅಂತ ಹೆಸರು ಬರುತ್ತೆ. ಈ ರೀತಿಯ ಒಂದು ಮಾಹಿತಿ ಕೂಡ ಇದೆ. ಇದಾದ ನಂತರ ತಿರುಮಳಿಸೈ ಆಳ್ವಾರ್ ಅವರು ಈ ತಿರುಕ್ಕುಡಂದೆಯಲ್ಲಿ ಅಂದರೆ ಕುಂಭಕೋಣಂನಲ್ಲಿ ಹಲವಾರು ಸಮಯವನ್ನು ದೇವರ ಒಂದು ಧ್ಯಾನದಲ್ಲಿ ಕಳೆದರು ಅಂತ ಹೇಳಲಾಗ್ತಾ ಇದೆ. ಒಮ್ಮೆ ತಿರುಮಳಿಸೈ ಆಳ್ವಾರ್ ಅವರಿಗೆ ಅನಿಸುತ್ತೆ, ಭೂಮಿಯ ಮೇಲಿನ ನನ್ನ ಜೀವನ ಏನಿದೆ ಅದು ಮುಗಿತಾ ಬರ್ತಾ ಇದೆ. ನಾನು ಇಷ್ಟು ದಿನ ದೇವರಿಗೆ ಮಾಡ್ತಾ ಇದ್ದಂತಹ ಕೈಂಕರ್ಯ ಏನಿದೆ ಅದನ್ನೆಲ್ಲ ಮುಗಿಸಿ ನಾನು ವೈಕುಂಠವನ್ನು ಸೇರ್ಕೊಬೇಕು ಅಂತ ಅವ್ರಿಗೆ ಅನಿಸುತ್ತೆ. ಆದ್ದರಿಂದ ಅವ್ರು ಏನು ಮಾಡ್ತಾರಂದರೆ ಭೂಮಿಯ ಮೇಲಿನ ತನ್ನ ಬಂಧನಗಳನ್ನೆಲ್ಲ ಬಿಡಿಸ್ಕೊಂಡು ಮುಕ್ತಿ ಪಡ್ಕೊಬೇಕು ಅಂತ ಅವರು ತಾನು ರಚಿಸಿದಂತಹ ಪ್ರಬಂಧಗಳು, ಅವರು ಹಲವಾರು ಪ್ರಬಂಧಗಳನ್ನು ರಚಿಸಿದರು ಅಂತ ಹೇಳಲಾಗ್ತಾ ಇದೆ. ಆದರೆ ನಮಗೆ ಈಗ ದೊರಕಿರುವುದು ಎರಡು ಪ್ರಬಂಧಗಳು. ಒಂದು ತಿರುಚಂದಂ ವಿರುತ್ತಂ ಅಂತ, ಇನ್ನೊಂದು ನಾನ್ಮುಗನ್ ತಿರುವಂದಾದಿ ಅಂತ. ಇವೆರಡರಲ್ಲೂ 216 ಪಾಶುರಗಳಿವೆ. ಈ ಪ್ರಬಂಧಗಳನ್ನ ತಗೊಂಡು ಅವರು ಕಾವೇರಿ ನದಿ ಹತ್ರ ಹೋಗ್ತಾರೆ. ಅಲ್ಲಿ ಹೋಗಿ ಆ ಓಲೆ ಗರಿಗಳೇನಿದೆ ಅವುಗಳನ್ನ ಕಾವೇರಿ ನದಿಯಲ್ಲಿ ಅವರು ಬಿಟ್ಬಿಡ್ತಾರೆ. ಆ ಕಾವೇರಿ ನದಿಯ ಪ್ರವಾಹದಲ್ಲಿ ಈ ಪ್ರಬಂಧಗಳು ಮುಂದೆ ಹೋಗುವ ಬದಲು ಅದರ ವಿರುದ್ಧ ದಿಕ್ಕಿನಲ್ಲಿ ಮೇಲ್ಗಡೆ ಬಂದು ತಿರುಮಳಿಸೈ ಆಳ್ವಾರವರ ಪಾದದಡಿಯಲ್ಲಿ ನಿಂತ್ಕೊಳ್ತಾವಂತ. ಆಮೇಲೆ ಅವರು ಅದನ್ನು ತೆಗೆದುಕೊಂಡು ಬಂದು ತಿರುಕುಡಂದೆಯಲ್ಲಿರುವಂತಹ ಸಾರಂಗಪಾಣಿ ದೇವಾಲಯದ ಆರಾವಮುದನ್ ಪೆರುಮಾಳ್ ಅವರ ಪಾದಗಳಿಗೆ ಅರ್ಪಿಸಿದರು. ತಿರುಮಳಿಸೈ ಆಳ್ವಾರವರು ಹಲವಾರು ಪ್ರದೇಶಗಳ ಬಗ್ಗೆ ಮಂಗಳಾಶಾಸನವನ್ನು ಹಾಡಿದ್ದಾರೆ. ಅಂದರೆ ಕ್ಷೀರಸಾಗರವನ್ನು ಒಳಗೊಂಡಂತೆ 16 ದಿವ್ಯ ದೇಶಗಳ ಬಗ್ಗೆ ಅವರು ಮಂಗಳಾಶಾಸನವನ್ನು ಹಾಡಿದ್ದಾರೆ. ಆ ದಿವ್ಯ ದೇಶಗಳು ಯಾವ್ಯಾವುದು ಅಂತ ನೋಡಿದ್ರೆ ತಿರುಕಪಿಸ್ಥಳಂ, ತಿರು ಅಂಬಿಲ್, ತಿರು ಯವ್ವುಳ್, ತಿರು ಉರಗಂ, ತಿರುಪೇರ್ನಗರ್, ತಿರುಕುರುಂಗುಡಿ, ತಿರುವೆಕ್ಕ, ತಿರುಪಡಗಂ, ತಿರುಕೋಷ್ಟಿಯೂರ್, ತಿರುಕುಡಂದೈ, ತಿರುಪಾರ್ಕಡಲ್, ತಿರುವೆಂಗಡಂ, ತಿರುವರಂಗಂ, ಅಳಗರ್ಕೋವಿಲ್, ಅಪ್ಪಕ್ಕುಡತ್ತಾನ್ ಪೆರುಮಾಳ್ ದೇವಾಲಯ. ಹೀಗೆ 16 ದಿವ್ಯ ದೇಶಗಳ ಬಗ್ಗೆ ಅವರು ಮಂಗಳಾಶಾಸನವನ್ನು ಹಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಾವು ಮೊದಲೇ ಹೇಳಿದ ಹಾಗೆ ತಿರುಮಳಿಸೈ ಆಳ್ವಾರವರು 4500.